ಬೆಕ್ಕುಗಳು ನಕಾರಾತ್ಮಕ ಆತ್ಮಗಳಿಂದ ಅಥವಾ ಶಕ್ತಿಗಳಿಂದ ನಮ್ಮನ್ನು ರಕ್ಷಿಸ್ತವೆ ಅಂತ ನಾವು ನಂಬ್ತೀವಿ. ಆದರೆ ಇದು ಹೇಗೆ ಸಾಧ್ಯ ಅಂತ ನೀವು ಯೋಚನೆ ಮಾಡ್ತಿರಬಹುದು. ಅದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಕೊಡ್ತೀನಿ. ಜೊತೆಗೆ ಮನೆಯಲ್ಲಿ ಬೆಕ್ಕು ಹೆಚ್ಚು ಬೆಕ್ಕಿದ್ರೆ ಅದರಿಂದ ಮನೆಯಲ್ಲಿ ಸಮಸ್ಯೆ ಉಂಟಾಗುತ್ತೆ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ಕೂಡ ಹೇಳ್ತೀನಿ. ಕೆಲವರು ಮನೆಯಲ್ಲಿ ಪ್ರಾಣಿ ಸಾಕೋದು ನೆಗೆಟಿವ್ ಎನರ್ಜಿಗಳಿಂದ ರಕ್ಷಿಸುತ್ತೆ ಅಂದರೆ, ಇನ್ನು ಕೆಲವರು ಇದರಿಂದ ಸಮಸ್ಯೆ ಹೆಚ್ಚುತ್ತೆ ಅಂತ ಹೇಳ್ತಾರೆ. ಆದರೆ ನಿಜವಾಗಿಯೂ ಇದರಿಂದ ಏನಾದರೂ ಸಮಸ್ಯೆ ಇದೆಯಾ ಅಥವಾ ಮನೆಯಲ್ಲಿದ್ದರೆ ಒಳ್ಳೆಯದಾ? ಮೊದಲನೇದಾಗಿ, ಬೆಕ್ಕುಗಳು ಮನುಷ್ಯರಿಗೆ ಇಲ್ಲದ ಅಸಾಧಾರಣ ಇಂದ್ರಿಯಗಳನ್ನು ಹೊಂದಿವೆ. ಅವುಗಳ ವಾಸನಾ ಪ್ರಜ್ಞೆ ಎಷ್ಟು ಶಕ್ತಿಯುತವಾಗಿದೆ ಅಂದರೆ ಅವು ಗೋಡೆ ಅಡ್ಡ ಇದ್ದರೂ ವಾಸನೆಯನ್ನು ಗ್ರಹಿಸಬಲ್ಲವು. ಬೆಕ್ಕುಗಳು ಸಾಮಾನ್ಯವಾಗಿ ದಿನಕ್ಕೆ 16ರಿಂದ 20 ಗಂಟೆಗಳ ಕಾಲ ನಿದ್ರೆ ಮಾಡ್ತವೆ. ಇದು ನಾವು ನಿದ್ರೆಯಲ್ಲಿರುವಾಗ ಆತ್ಮ ಜಗತ್ತಿಗೆ ಹೋಗಲು ಸಾಕಷ್ಟು ಸಮಯವನ್ನು ನೀಡುತ್ತೆ ಅಥವಾ ಎಚ್ಚರವಾಗಿರುವಾಗ ನಮ್ಮ ಮನಸ್ಸನ್ನು ಮುಚ್ಚುತ್ತೆ. ಇದರಿಂದಾಗಿ ಬೆಕ್ಕುಗಳಿಗೆ ಕೆಟ್ಟ ವಿಷಯಗಳ ಬಗ್ಗೆ ಬೇಗನೆ ಮಾಹಿತಿ ಸಿಗುತ್ತೆ. ಪ್ರಸ್ತುತ ಮನೆಗಳಲ್ಲಿ ಬೆಕ್ಕನ್ನು ಬೆಳೆಸುವಂಥ ಹವ್ಯಾಸ ಹೆಚ್ಚುತ್ತಾ ಇದೆ. ತಂತ್ರ ಮಂತ್ರದ ಅಭ್ಯಾಸದಲ್ಲಿ ಬೆಕ್ಕನ್ನು ಕೆಟ್ಟ ಶಕ್ತಿಯ ಸಂಕೇತವಾಗಿ ಪೂಜಿಸಲಾಗುತ್ತೆ. ಅದೇ ಸಮಯದಲ್ಲಿ ಬೆಕ್ಕು ಪೂರ್ವಜರಿಗೆ ಸಂಬಂಧಿಸಿದೆ ಅಂತ ಕೂಡ ನಂಬಲಾಗುತ್ತೆ. ಬೆಕ್ಕು ಮನೆಗಳಿಗೆ ಬಂದಾಗ ಜನರು ಅದನ್ನು ಅಶುಭ ಅಂತ ಭಾವಿಸಿ ಮನೆಯಿಂದ ಓಡಿಸೋದಕ್ಕೆ ಪ್ರಯತ್ನ ಮಾಡ್ತಾರೆ. ಜ್ಯೋತಿಷ್ಯ ಮತ್ತು ವಾಸ್ತು ದೃಷ್ಟಿಕೋನದಿಂದ ಮನೆಗೆ ಬೆಕ್ಕು ಆಗಾಗ್ಗೆ ಭೇಟಿ ನೀಡೋದನ್ನು ಮಂಗಳಕರ ಅಂತ ಪರಿಗಣಿಸಲಾಗೋದಿಲ್ಲ. ವಾರದ ನಾವು ನೋಡೋದಾದರೆ, ಅಂದರೆ ಪದೇ ಪದೇ ಮನೆಗೆ ಬೆಕ್ಕು ಬರುವಂಥದ್ದು ನೋಡಿ. ನಾರದ ಪುರಾಣದ ಪ್ರಕಾರ ಬೆಕ್ಕಿನ ಪಾದಗಳ ಧೂಳು ಎಲ್ಲೆಲ್ಲಿ ಹಾರುತ್ತದೆಯೋ ಅಲ್ಲಿ ಧನಾತ್ಮಕ ಶಕ್ತಿಯ ನಷ್ಟ ಉಂಟಾಗತ್ತೆ, ಅಂದರೆ ಧನಾತ್ಮಕ ಶಕ್ತಿ ಕಮ್ಮಿ ಆಗತ್ತೆ. ಇದರಿಂದಾಗಿ ಆ ಸ್ಥಳದಲ್ಲಿ ಅಶುಭ ಪರಿಣಾಮಗಳು ಹೆಚ್ಚಾಗತ್ತೆ. ಬೆಕ್ಕುಗಳು ಯಾವುದೇ ಕಾರಣ ಇಲ್ಲದೆ ಆಗಾಗ್ಗೆ ಬಂದು ಹೋಗುವ ಮನೆಯಲ್ಲಿ ಆ ಮನೆಯಲ್ಲಿ ವಾಸಿಸುವ ಜನರ ಆರೋಗ್ಯದಲ್ಲಿ ಏರಿಳಿತ ಉಂಟಾಗತ್ತೆ. ಮನೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಕ್ಕುಗಳು ಬರ್ತಾ ಇದ್ದರೆ ಮನೆಯ ಮಾಲೀಕರು ಅಥವಾ ಮುಖ್ಯಸ್ಥರು ಮಾನಸಿಕ ಒತ್ತಡ ಅಂತಂದರೆ ಮೆಂಟಲ್ ಸ್ಟ್ರೆಸ್ ಎದುರಿಸಬೇಕಾಗತ್ತೆ. ಮತ್ತು ಮನೆಯಲ್ಲಿ ಅನೇಕ ರೀತಿಯ ಸಮಸ್ಯೆಗಳು ಪ್ರಾರಂಭ ಆಗ್ತವೆ. ಹಾಗಾಗಿ ಮನೆಗೆ ಬೆಕ್ಕುಗಳು ಬರಲು ಆರಂಭಿಸಿದಾಗ ಅಲರ್ಟ್ ಆಗಿರೋದು ಬಹಳ ಮುಖ್ಯ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.